ಇದೇನು ಮಹೇಶ್ನವ್ರ ಅಮ್ಮನ ಇಷ್ಟೊತ್ತಾಗಿ ಬರಿಲ್ಲ ಯಾಕ? ಹಾಂ, ಮಾಡಿದ ಅಡುಗೆ ಎಲ್ಲ ತಣ್ಣಗಾಗುತ್ತೈತೆ, ಎಷ್ಟೊತ್ತಾಗೋಯ್ತು?
ಅಮ್ಮ ಎಲ್ಲಮ್ಮ ಅವಳು ಹಾಳಾದಳು ಲಕ್ಷ್ಮಿ, ಹುಡುಕಿ ಹುಡುಕಿ ಸಾಕಾಯ್ತು.
ಅಯ್ಯೋ, ನಮ್ಮ ಚಿಕ್ಕಮ್ಮನ ರಾಣಿ ಬಂದವ್ರೆ, ಅವ್ರ ಕಿಟ್ ಮಾತ್ರ ಸಿಗ್ಬಾರ್ದು ನಾನು.
ಅಲ್ಲಮ್ಮ ಸಿಕ್ಬಿಡ್ತಾಳೆ ಅಂತಂದೆ, ಎಲ್ಲ ಕಡೆ ಹುಡುಕಿದ್ರಿ, ಸಿಕ್ಕೇ ಇಲ್ಲ. ಎಲ್ಲಾರನ್ನೂ ಕೇಳಿದ್ರಿ, ಯಾರು ಬಂದಿಲ್ಲ ಯಾರು ಬಂದಿಲ್ಲ ಅಂತಾರೆ. ಇವಾಗ ಏನ್ ಮಾಡೋದು?
ಇಲ್ಲೇ ಹುಡುಕ್ಬೇಕು ಅವಳು, ಎಲ್ಲೋ ಅವಳೆ ಇದೇ ಊರಾಗೆ ಅವಳೆ. ಇನ್ನು ಅವಳು ಎತ್ತು ಹೋಗಲ್ಲ, ಇನ್ನು ಅದಕ್ಕೆ ಅಂತ ಬುದ್ಧಿ ಇದ್ದಿದ್ರೆ ಇನ್ನೇನಿತ್ತು. ನಾನು ಹುಡ್ಕೊಂಡೆ ಬಂದ್ಬಿಟ್ಟವ್ರು ಇವರು. ಹಾಂ, ಏನು ಮಾಡೋದು? ನಾನಂತೂ ಇವ್ರ ಜೊತೆಗೆ ಹೋಗಲ್ಲ. ಹ್ಞೂ, ಹೋಗಲ್ಲ ಅಂದ್ರೆ ಹೋಗಲ್ಲ. ತಿರ್ಗಾ ಹೊಡೆಯೋದು ಬಡಿಯೋದು ಮಾಡ್ತಾರೆ, ಊಟ ಹಾಕಲ್ಲ. ಇಲ್ಲಾನು ನೆಮ್ಮದಿಯಾಗಿದ್ದೀನಿ. ಏನು ಮಾಡಬೇಕು ಏನು ತಿಳಿತಾ ಇಲ್ಲ ನನಗೆ. ಹಾಂ, ಮಹೇಶ್ನವರ ಮುಂದೆ ಇಲ್ಲ, ಮನೆಯೊಳಗೆ ಏನೋ ಬಂದ್ಬಿಡ್ತಾರೇನೋ. ಬೇಡ ಬೇಡ, ಅವ್ರು ಹೋಗೋರ್ಗು ಇಲ್ಲ ನಿಂತ್ಕೊಂತೀನಿ. ಬಾಗಿಲು ಕೂಡ ಹಾಕಿಲ್ಲ, ಒಳಗೆ ಏನೋ ಹೋಗ್ಬಿಡ್ತಾರೋ ಏನೋ. ಮಹೇಶ್ನವ್ರ ಅಮ್ಮನ ಬರ್ತಾಳೆ. ಇವ್ರು ಯಾಕೆ ಇಲ್ಲಿ ನಿಂತವ್ರೆ? ಅವತ್ತು ನಮ್ಮ ತೋಟದಾಗಿದ್ದವರಲ್ಲ ಇವರು. ನಮ್ಮನೆ ಹತ್ರ ಏನು ಕೆಲಸ ಇವ್ರಕ? ಹಾಂ, ಹೋಗಿದಾಕ ಇಲ್ಲಿ ನಿಂತಿದ್ರಿ ನಮ್ಮನೆ ಬಾಗ್ಲಾಗ? ವಾ ಅಕ್ಕ, ಇದು ನಿಮ್ದ ಮನೆ? ಹ್ಞೂ ನಮ್ದೆ. ಯಾಕೆ ಇಲ್ಲಿ ನಿಂತಿದ್ದೀರಿ? ಅಯ್ಯೋ, ನನ್ನ ಮಗಳು ಒಬ್ಳು ತಪ್ಸ್ಕೊಂಬಿಟ್ಟವಳಕ್ಕ, ಅವಳು ಕತ್ತಲ ಸರಿ ಇಲ್ಲ, ಅದಕ್ಕೆ ಹುಡ್ಕೊಂಡ್ ಬಂದಿದ್ದೀರಿ. ಮನೆ ನೋಡಿದ್ರೆ ಕುರಿ ತಪ್ಸ್ಕೊಂತು ಅಂದ್ರೆ ಇವತ್ತು ನೋಡಿದ್ರೆ ಮಗಳು ತಪ್ಸ್ಕೊಂಡ್ಲು ಅಂತ ಹೇಳ್ತಾ ಇದ್ದೀರಿ. ಆ ಕುರಿ ಏನೋ ತಪ್ಸ್ಕೊಂಡಿರೋದು ನಿಜವೇ? ಕುರಿ ಸಿಕ್ತು, ಕುರಿ ಹಿಡ್ಕೊಂಡಂಗ್ ಮನೆ ಕಟ್ಟಾಕಿದ್ದೀನಿ. ಈ ನನ್ನ ಮಗಳು ಕುರಿ ತಪ್ಪೋಗ್ಬಿಟ್ಟದೆ ಅಂತ ಬಿಟ್ಟು ಹುಡ್ಕೊಂಡು ಹೋದಳು, ಪತ್ತನೇ ಇಲ್ಲ. ಅವಳನ್ನ ನಾವು ಹುಡ್ಕೊಂಡ್ ಬಂದಿದ್ರೆ ಅವಳು ಕುರಿನ ಹುಡ್ಕೊಂಡು ಹೋಗೋಳೆ. ನೋಡು, ಇಂಥ ಕೆಲಸ ಆಯ್ತು. ಅವಳ್ಕ ತಲೆ ಸರಿಯಿಲ್ಲಕ್ಕ, ತಲೆ ಸರಿಯಿಲ್ಲ. ಮದ್ವೆ ಮಾತುಕತೆ ಎಲ್ಲ ಮುಗೀತು. ಮದ್ವೆ ಮಾತುಕತೆ ಆಗಿರೋ ಹುಡುಗಿನ ಭದ್ರವಾಗಿ ನೋಡ್ಕೊಬೇಕು ತಾನೆ? ಅಯ್ಯೋ, ಪಾಸ್ಪುನ ಮನೆಗಿರೆ ನಾವು ಕುರಿ ಹುಡ್ಕೊಂಡ್ ಬರ್ತೀರಿ ಅಂತ ನಾವ್ ಹೇಳಿದ್ರೆ ನಿಮ್ ತೋಟದ್ರಿಂದ ಹೋದ್ರಲ್ಲ ನಾವು. ಅವು ಓದ್ತಾ ಇದ್ರೆ ಅಲ್ಲೇ ಇತ್ತು ಕುರಿ, ಇಟ್ಕೊಂಡು ಎತ್ಕೊಂಡು ಹೋದ್ರೆ ಅವಳು ಪತ್ತ ಇಲ್ಲ. ಮನೆಗೆ ಹೋಗಿ ನೋಡಿದ್ರೆ ಅಯ್ಯೋ, ಗಂಡು ಕಡೆಯವ್ರು ಬಂದು ಗಲಾಟೆ ಮಾಡ್ತಾವ್ರಕ್ಕ, ಎಲ್ಲಿ ಹೆಣ್ಣು ಎಲ್ಲಿ ಹೆಣ್ಣು, ಮಾತುಕತೆ ಎಲ್ಲ ಆಗದೆ ಒಡವೆಗಳು 250 ಗ್ರಾಮ್ ಒಡವೆಗಳು ಮಾಡ್ಸಿದೀರಿ ನಾವು, ಆ ಎಲ್ಲಿ ಹೆಣ್ಣು ಅಂತ ಕೇಳ್ತಾವ್ರೆ. ಯಾವ ಮಾತಾಡ್ತಿದ್ವು? ಅದು ಸಿದ್ದಾಪುರ ಅಂತ, ಸಿದ್ದಾಪುರ ಶಾನ್ ಹೋಗ್ರಂತೆ. ಅವ್ರ ಮನೆಗ ತಂಗಿ ಅವಳಂತೆ, ಆ ತಂಗಿ ಅಕ್ಕ ಮಗನಾಳಂತೆ, ಆ ಮಗನ್ಕ. ಆ ತಂಗಿ ಯಾವ ಊರಂತ ಕೇಳಿ ನೀನು. ಅಯ್ಯ, ಅವ್ರ ಮರ್ತೋಗ್ಬಿಟ್ನಕ್ಕ, ಅವ್ರು ಒಂದೇ ಕಿತ ಹೇಳಿದ್ವ, ಈ ಗಲಾಟೆಗೆ ಮರ್ತೋಗ್ಬಿಟ್ನೆ. ಹಂಗಾದ್ರೆ ಸಿದ್ದಾಪುರ ಶಾನ್ ಬೋಗ್ರು ನಿಮ್ಮ ಮನೆಗೆ ಬಂದಿದ್ರಾ? ಹ್ಞೂ ಬಂದಿದ್ರಕ್ಕ, ಬಂದಿದ್ರು. ಮಾತುಕತೆ ಎಲ್ಲ ಆಯ್ತು. ಒಂದ್ 2 ಎಕರೆ ಜಮೀನ್ ಕೊಡಂಗೆ, ಒಂದ್ 50,000 ಕಾಸು ಕೊಡಂಗೆ, ಒಂದ್ 250 ಗ್ರಾಮ್ ಒಡವೆ ಅವ್ರು ನಮಗ್ ಕೊಡಂಗೆ. ಏನಮ್ಮ ಏನ್ ಇನ್ನೊಂದ್ಸತಿ ಹೇಳು? ನಮ್ಮ ಹುಡ್ಗಿನ್ ಮಾಡ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ 1 ಎಕರೆ ಜಮೀನು, ಒಂದ್ 50,000 ದುಡ್ಡು, 250 ಗ್ರಾಮ್ ಒಡವೆ ಅವರೇ ನಮ್ಗೆ ಕೊಡೋದು. ಓಹೋ ಏನಮ್ಮ ಹಿಂಗೆ ಹೇಳ್ತಾ ಇದೀಯಾ? ಅಲ್ಲಿಗೆ ಅವ್ರು ನಿಮ್ಗೆ ಎಲ್ಲ ಕೊಟ್ಟು ಹುಡ್ಗಿನ್ ಮಾಡ್ಕೊಂಡು ಹೋಗ್ಬೇಕೇನೋ? ಹ್ಞೂ ಮಾಡ್ಕೊಂಡು ಹೋಗ್ಬೇಕು, ನಾವು ತೀರಾ ಬಡವರು, ನಮ್ಗೆ ಏನು ಇಲ್ಲ. ಅದಕ್ಕೆ ಹುಡುಕ್ತಾ ಇದ್ರಿ, ಮಾತುಕತೆ ಆಗದೆ ಮದ್ವೆ ಇನ್ನು ಎಷ್ಟು ದಿನ ಅದಮ್ಮ, ಅಯ್ಯ ಎತ್ತೋದ್ಲು ನಿಮ್ಮ ಹುಡುಗಿ ಅಂತ ಹೇಳಿದ್ರು. ಅದಕ್ಕೆ ಹುಡುಕ್ತಾ ಇದ್ರಕ್ಕ, ನಮ್ಮ ಹುಡುಗಿಗೆ ತಲೆ ಸರಿ ಇಲ್ಲ, ಏನ್ ಮಾಡೋದು, ಇಂಥ ಕೆಲಸ ಆಗೋಯ್ತು. ತಪ್ಸ್ಕೊಂಬಿಟ್ಟವಳಕ್ಕ, ತಪ್ಸ್ಕೊಂಬಿಟ್ಟವಳೆ. ಅವರು ಇವಾಗ ಮಾಡ್ಕೊಂಡು ಹೋಗ್ತಾರಲ್ಲ, ಅವರು ತಾಯಿ ಮಗನಿಬ್ರೆ ಅಂತ ಇರೋದು. ಎಲ್ಲೋ ನನ್ನ ಮಗಳು ರಾಣಿ ಹಂಗಿರ್ತಾಳೆ ಅಂತ ನಂಗೂ ಬಲೆ ಆಸೆ ಇತ್ತು, ತಪ್ಸ್ಕೊಂಡು ಹೋಗ್ಬಿಟ್ಟವಳೆ. ಏನ್ ಮಾಡೋದು, ಏನ್ ಕತೆನೋ, ಎಲ್ಲಂತ ಹುಡ್ಕೋದು. ಬೆಳಗ್ಗೆಯಿಂದ ಹುಡುಕಿ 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 ಸುಸ್ತಾಗಿ ಇಲ್ಲಿ ಬಿದ್ದೋಗಿದ್ದೀನಿ ನೋಡಿ ನಾನು ನನ್ನ ಮಗಳು. ಈ ಹುಡುಗಿ ಯಾರು? ಈ ಹುಡುಗಿ ನನ್ನ ಮಗಳು. ಆ ಹುಡುಗಿ ಅಯ್ಯೋ, ಅವಳ ಮಕ್ಳು ಮುಚ್ಚೋಗ, ಅವಳು ನನ್ನ ಮಗಳೇ. ಏನೋ ನೀನ್ ಮಾತಾಡ, ನಂಗೆ ಬಲೆ ಅನುಮಾನ ಬರ್ತದೆ. ಹಾ, ಅವಳ ಸುದ್ದಿ ಮಾತಾಡೋಗೆ ಒಂಥರ ಮಾತಾಡ್ತೀಯ, ಇವಳ ಸುದ್ದಿ ಮಾತಾಡೋಗೆ ಒಂಥರ ಮಾತಾಡ್ತೀಯ.
ಅವಳು ನಮ್ಮ ಅಪ್ಪನ ದೊಡ್ಡ ಮಗಳು, ನಾನು ಈ ಅಮ್ಮನ ಮಗಳು.
ಹಾ ಹಂಗೇಳು.
ಆ ಹುಡುಗಿ ದೊಡ್ಡಂಡ್ರ ಮಗಳು, ನೀನು ಈ ಅಮ್ಮನ ಮಗಳು. ಅದಕ್ಕೆ ಈ ಅಮ್ಮನ ಮಾತನ್ನ ದಾಟಿ ನೋಡಿದ್ರೆ ಅರ್ಥ ಆಗ್ತದೆ. ಅಯ್ಯೋ, ಬೆಣ್ಣೆ ಬೆಣ್ಣೆ ಈ ಕಡೆ ಇಕ್ಕೊಂಡಿದ್ನಕ್ಕ ಅವಳನ್ನ. ಅಲ್ಗೂ ತಲೆ ಸರಿ ಇಲ್ಲ, ಆದ್ರೂ ತಪ್ಸ್ಕೊಂಡ್ ಬಂದ್ಬಿಟ್ಟವಳೆ. ಏನಕ್ಕ ನಿಮ್ಮೂರಕ್ಕೆ ಯಾರನ್ನ ಹೊಸ್ದಾಗ್ ಒಬ್ಬ ಹುಡುಗಿ ಬಂದಿದ್ಲಾ? ಆ ಜ್ಞಾಪಕ ಮಾಡ್ಕ, ಆ ಹುಡುಗಿ ಏನನ್ನ ಬಂದಿರ್ಬೇಕಾ? ನಮ್ಮ ಚಿಕ್ಕಮ್ಮ ಎಷ್ಟು ಸುಳ್ಳು ಹೇಳ್ತಾಳೆ ನೋಡು. ನನ್ನನ್ನು ಹೊಡೆಯೋದು ಬಡಿಯೋದು, ಊಟ ಆಗ್ತಾ ಇದ್ದಿದ್ದು ನೋಡ್ತಾ ಎಷ್ಟೊಂದು ಸುಳ್ಳು ಹೇಳ್ತಾಳೆ ನಮ್ಮ ಚಿಕ್ಕಮ್ಮ. ಇನ್ನು ಆಗಮ್ಮ ನಾವು ಜೊತೆ ಕಳ್ಸ್ಬಿಡ್ತಾಳೆ ನನ್ನನ್ನು. ಯಾವ್ದು ಬಂದಿಲ್ಲ ಹೋಗಮ್ಮ ಹುಡುಗಿ. ನಮ್ಮ ಹಳ್ಳಿಗ್ಲಾಗ ಅವ್ರ ಹೊಟ್ಟೆ ಪಾಡು ನಡ್ಸ್ಕೊಳೋದೇ ಕಷ್ಟ, ಇನ್ನು ಆ ಹುಡುಗಿನ ಸಾಕ್ತಾರ? ಹೋಗು ಕೋ, ನಿಮ್ಮ ಮನೆಗೆ ಒಂದ್ 2 ದಿವಸ ಇರಕ್ಕೆ ಜಾಗ ಇದ್ರೆ ಕೊಡಕೋ. ನಮ್ಮ ಹುಡುಗಿ ನಂಗೆ ಹುಡ್ಕೊಂಡ್ ಕರ್ಕೊಂಡು ಹೋಗ್ಬೇಕು. ಇನ್ನು ಆ ಶಾನ್ ಬೋಗ್ರು ದುಡ್ಡಿರೋರು ಸುಮ್ಮನೆ ಬಂದು ಬಂದು ಗಲಾಟೆ ಮಾಡ್ತಾವ್ರೆ. ಮಾವ್ ಯಾ ಶಾನ್ ಬೋಗ್ರು ಏನ್ ಕತಿನ? ನೀನ್ ಹೋಗ್ ನೀನು, ಯಾವ ಹುಡುಗಿನೂ ಬಂದಿಲ್ಲ. ಆ ಹುಡುಗಿನೇ ಬಂದ್ಲ ಇಲ್ಲ ನೀವೇ ಕರ್ಕೊಂಡೋಗಿ ಬಿಟ್ಬಿಟ್ರೆ ಎಲ್ಲನ? ಯಾರು ಕೇಳೋದು?
ಹ್ಞೂ ಅದೇ ಅದೇ.
ಏ ಯಾಕೆ ರಾಣಿಯ ತಲೆ ತಿರ್ಗ್ತಾದೇನೆ? ಇವಾಗ ಸರೋಗಿದ್ದಲ್ಲ, ತಿರ್ಗಾ ಯಾಕೆ? ಏನಮ್ಮಯ್ಯ ಅದೇ ಅದೇ ಅಂತ ಇದೆಯಾ? ಏನೇ? ಹಾ ಏನಾಯ್ತು ಹೇಳು.
ಅದು ಅದು ಏನಾಯ್ತಂದ್ರೆ,
ಅಯ್ಯೋ ಅಕ್ಕ, ಅವಳಿಗೂ ತಲೆ ಸರಿಲ್ಲ. ಹ್ಞೂ ಅವಳಿಗೂ ಹುಚ್ಚೆ, ನಂಗೂ ಹುಚ್ಚೆ. ನನ್ನ ಸೋತಿ ಮಗಳು ಇದ್ಲಲ್ಲ ಅವಳಿಗೂ ಹುಚ್ಚೆ. ಇವಳು ಮಾತ್ರ ಏನು ಕೇಳಬೇಡ ನೀನು. ನಿಮ್ಮ ಮನೆಗೆ ಇರಕ್ಕೆ ಒಂದೆರಡು ದಿವಸ ಜಾಗ ಕೊಡಕ ನಮ್ಗೆ ಅಷ್ಟೇ ಸಾಕು. ಅಲ್ಲಮ್ಮ, ದಾರಾಗ ಹೋಗೋರ್ಕೆಲ್ಲ ಇರಕ್ ಮನೆಗೆ ಜಾಗ ಕೊಡಕತ್ತದ? ಹಾ ಇಲ್ಲ ಇಲ್ಲ, ಯಾರು ಬಂದಿಲ್ಲ, ನಿಮ್ಮ ಪಾಡಕ್ ನೀವು ಹೋಗ್ರಿ. ಬಂದಿದ್ದಾರೆ ಸುಂಕುವಿಲ್ಲ ಅಂತ ಅನ್ಕೊಂಡು ನಿಮ್ಮ ಪಾಡಕ್ ನೀವು ಹೋಗ್ರಿ. ಹಂಗಾದ್ರೆ ಯಾರು ಬಂದಿಲ್ಲ ಏನಕ್ಕ? ಇಲ್ಲಮ್ಮ, ಇಲ್ಲ ಇಲ್ಲ, ಯಾರು ಬಂದಿಲ್ಲ. ಅಯ್ಯೋ ಏನ್ ಹೇಳೋದು ಶಾನ್ ಬೋಗುತ್ತ ಪಾಪ ಒಳ್ಳೆಯವನಕ್ಕೋ ಅಯ್ಯಪ್ಪನ ಶಾನ್ ಬೋಗ್ರು ಬಂದು ಬಂದು ಕೇಳ್ತಾವ್ರೆ, ಎಲ್ಲಮ್ಮ ನಿಮ್ಮ ಹುಡುಗಿ, ಎಲ್ಲಮ್ಮ ನಿಮ್ಮ ಹುಡುಗಿ ಅಂತ. ಹೌದು, ಆ ಹುಡುಗಿ ಹೆಸರೇನು? ಹುಡುಗಿ ಹೆಸರ ಲಕ್ಷ್ಮಿ ಅಂತ. ಎಂತ ಕಲರ್ ಬಟ್ಟೆಗಳು ಹಾಕಿದ್ಲು? ಅರ್ಶಿನ ಕಲರ್ ಬಟ್ಟೆಗಳು, ಅರ್ಶಿನ ಕಲರ್ ಬಟ್ಟೆಗಳು. ಇವಾಗ ಯಾವ ಹೊಸದಾಗ ಬಂದವಲ್ಲ ಚೂಡಿದಾರ್ಗಳಂತ, ಅದಾದ ಬಿಳಿದೊಂದು ಪ್ಯಾಂಟುನ ಅರ್ಶಿನ ಕಲರ್ದೊಂದು ಪೈಜಾಮ ಹಾಕೊಂಡಿದ್ಲು. ಓ ಹೌದಾ, ಸರಿ ಸರಿ ಓರಿ. ಶಾನ್ ಬಗ್ರು ಬಂದ್ರೆ ಆ ಹುಡುಗಿ ಸೇರೋ ಜಾಗಕ್ಕೆ ಸೇರ್ಬಿಟ್ಟವಳೆ ಅಂತ ಹೇಳೋಗ್ರಿ. ಹಂಗಂದ್ರೆ ಏನಕ್ಕ? ಅಯ್ಯೋ ಅವಳ ಋಣ ಎಲ್ಲಿರ್ತದ ಅಲ್ಲೋಗಿ ಸೇರಿರ್ತಾಳೆ, ನೀವು ಹುಡುಕಿದ್ರೆ ಸಿಗ್ತಾಳೆ. ಆ ನಿಮ್ಮ ಮನೆ ಋಣ ಮುಗೀತಾ ಹುಡುಗಿಕ? ಋಣ ಇರೋ ಜಾಗಕ್ಕೆ ಹೋದ್ಲು, ಅವಳು ಹುಡ್ಕೊಂಡು ಹೋದ್ರೆ ಸಿಗ್ತಾಳ ಅವಳು? ಸಿಕ್ಕಲ್ಲ, ಹೋಗ್ರಿ.
ಅಯ್ಯೋ ಪಾಪ ಲಕ್ಷ್ಮಿ, ನಾವು ಹೊರಗಿರೋ ದಿವಸನೂ ನಮ್ಮ ಅಮ್ಮನ ಊಟನೂ ಆಗ್ತಾ ಇರಲಿಲ್ಲ, ಕಾಪಿನೂ ಕೊಡ್ತಾ ಇರಲಿಲ್ಲ. ದಿನ ಒಯ್ಯೋಳು, ಎತ್ತೋದ್ಲ ಏನೋ ಬತ್ತೋಳ ಸತ್ತೋಗಳ.
ವಾ, ನಿಮ್ಮ ಅಮ್ಮನ ಇದು ಬೇರೆ ಮಾಡ್ತಾ ಇದ್ಲೇನೋ ಅವಳನ್ನ? ಹಾ
ಹ್ಞೂ ಅಜ್ಜಿ, ದಿನ ಒಯ್ಯೋದು ಒಯ್ಯೋದು. ನಾನೇನು ಮಾಡಿಲ್ಲ ಅಜ್ಜಿ, ನನ್ನ ಕೈಯಾಗ ಒಯ್ದ್ನ ಅಷ್ಟೇ. ನಮ್ಮ ಅಮ್ಮನ ಕೋಲಾಗ ಒಯ್ದು ಒಯ್ದು ಸಾಯ್ಸಾಕ್ಬಿಟ್ಲು.
ಲೇ ಲೇ ರಾಣಿ, ಬಾಯಿ ಮುಚ್ಚೆ, ಏನಾಯ್ತು ನಿಂಕ? ಅವಳು ಮಾತ್ರ ಏನೋ ಕೇಳ್ಬೇಡಕ್ಕ, ಅವಳು ಕುಚ್ಚಿರ್ತದೆ. ಹೌದು ಪ್ರಸಾದ್, ಬಾಯಿ ಮುಚ್ಕೊಂಡು ನಿಂತ್ಕಮ್ಮ. ಆಮೇಲೆ ಏನಾಯ್ತಮ್ಮ?
ನಮ್ಮಮ್ಮನ ಕೋಲ್ ತಗೊಂಡು ಚೆನ್ನಾಗಿ ಹೊಡೆದು ಹೊಡೆದು ಸಾಯ್ಸಾಕ್ಬಿಟ್ಲು. ಹ್ಞೂ ಆಮೇಲೆ ಅವಳು ಸತ್ತೋದ್ಲು. ಎತ್ಕೊಂಬಂದು ಮೂಟೆ ಕತ್ಕೊಂಬಂದು ಅಲ್ಲಿ ನಿಮ್ ತೋಟದ ಹತ್ರ ಬಿಸಾಕ್ಬಿಟ್ರಿ ನಾವು.
ಹಾ ಇದು ಕತೆ.
ಹ್ಞೂ ಇದೇ ಕತೆ. ನಾವು ಕುರಿ ಮರಿನೂ ಹುಡ್ಕಕ್ ಬಂದಿಲ್ಲ, ಏನೂ ಇಲ್ಲ, ಅವಳನ್ನೇ ಹುಡ್ಕೊಂಡ್ ಬಂದಿದ್ದು. ಯಾತದ್ಲೋ ಏನಾದ್ಲೋ ಪಾಪ. ಅಯ್ಯೋ, ನಮ್ಮ ಮನೆಗೆ ಎಷ್ಟು ದಿವಸನೂ ಚೆನ್ನಾಗಿ ನೋಡ್ಕೊಂಡೇ ಇಲ್ಲ ಅವಳನ್ನ.
ಹಾಳು ಮಾಡ್ಬಿಟ್ಲಪ್ಪ ಇವಳು, ಇವಳು ಒಟ್ಟು ಹೋಗ. ಲೇ ತಿಕ್ಕಲ್ ಮುಂಡೆ ಕಲ್ದಿರ ಬಾಯಿ ಮುಚ್ಕೊಂಡು ನಡಿಯ ಊರ್ಗ್ ಹೋಗೋಣ. ಇವಾಗ ನಾನು ಏನ್ ಮಾಡ್ಬೇಕೇಳು? ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ನಿಮ್ಮಿಬ್ಬರ ಮೇಲೆ, ಒಂದು ಹುಡುಗಿನ ಸಾಯ್ಸವ್ರೆ ಅಂತ ಹೇಳ್ಬಿಟ್ಟು.
ಅಜ್ಜಿ ನಾನು ಸಾಯ್ಸಿಲ್ಲ ಅಜ್ಜಿ, ದೇವ್ರಡೆಗುನು ನಂಗೆ ಕೋಲಾಗ ಹಾಕಿಲ್ಲ ಅಜ್ಜಿ, ನಮ್ಮ ಅಮ್ಮನ ಹಾಕಿದ್ ನನ್ನ ಕೈಗ್ಲಾಗ ಅಷ್ಟೇ ಒಯ್ತಿದ್ದ. ಹಂಗೆಲ್ಲ ಮಾಡ್ಬೇಡ ಅಜ್ಜಿ, ನಂಗೆ ದಿಗ್ಲಾತದೆ.
ಇವಾಗ ನೀವಿಬ್ರು ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ಪೊಲೀಸ್ನವ್ರು ಕರ್ಕೊಂಬಂದು ಜೈಲ್ಗೆ ಹಾಕ್ತೀನಿ ಅಷ್ಟೇನಾ. ನಡೀರಿ ಇಬ್ರು. ಈ ಊರಾಗ ಏನ ಕಾಣಿಸ್ತಿದ್ರಂದ್ರೆ ಬೀಳ್ತಾವ ನಿಮ್ ಕೇಟ್ಗಳು.
ಅವಳು ಹೇಳ್ತಾ ಇದ್ಲು ನಂಗೆ ಹೊಟ್ಟೆ ಹಸಿತದೆ ಹೊಟ್ಟೆ ಹಸಿತದೆ ಅಂತ. ನಮ್ಮಮ್ಮನ ಊಟನೇ ಆಗ್ತಾ ಇರಲಿಲ್ಲ. ನಾನೇನು ಮಾಡಿಲ್ಲ ಅಜ್ಜಿ, ಪಾಪ ಅವಳು ಒಳ್ಳೆಯವಳು.
ಅಕ್ಕ ಅಂತ ಕೆಲಸ ಎಲ್ಲ ನಾ ಮಾಡ್ಗಿಡ್ಬಿಟ್ಟಯ್ಯ. ಅವಳೆಲ್ಲ ಅವಳೆ ಹುಡುಕ್ಬೇಕಕ್ಕ ನಾನು. ಶಾನ್ ಬೊಗ್ರು ಬರ್ತಾರೆ, ಇನ್ನೇನಿಲ್ಲ ಗಲಾಟೆ ಮಾಡ್ಬಿಡ್ತಾರೆ. ಇವಳು ಮಾತುಗಳು ಏನು ಕೇಳಬೇಡ. ಇವಳೇ ನೋಡಕ್ಕಂತ ಬಂದಿದ್ದು ಶಾನ್ ಬೊಗ್ರು, ಇವಳು ಬೇಡ ಅಂತ ಅವಳು ಒಪ್ಕೊಂಡ್ರು. ಆವಾಗಿಂದ ಇವಳು ತಲೆ ಒಂಚೂರು ಸರಿ ಇಲ್ಲ, ತಿಕ್ಲಿಟ್ಬಿಟ್ಟದೆ. ಮಾವ್, ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಬ್ಯಾಗ್ ಬಂದಂಗೆ ಏನೇನೋ ಒತ್ತರ್ತಾ ಇದೀಯಾ. ಊರವ್ರನ್ನೆಲ್ಲ ಕಳಿಸ್ಬಿಟ್ಟು ನಮ್ಮ ಮನೆ ಕಳ್ತನ ಮಾಡಕ್ ಬಂದಿದ್ರು ಅಂತ ಹೇಳ್ಬಿಟ್ಟು ಬೀಳ್ಸ್ತೀನಿ ನೋಡ್ಕ ಏಟುಗಳು. ಫಸ್ಟ್ ಇಲ್ಲಿಂದ ಇಬ್ರು ಜಾಗ ಖಾಲಿ ಮಾಡ್ಬೇಕು. ನಮ್ಮೂರಾಗ ಏನೋ ಇನ್ನೊಂದ್ಸತಿ ಕಾಣಿಸ್ಕೊಂಡಿದ್ದೀರಂದ್ರೆ ಉಂಚು ಬರ್ಲಿ ತಕೊಂಡ್ ತೀರ್ತಾ ಇರ್ತೀನಿ ಅಷ್ಟೇ ನಾ ಇಬ್ರು. ನಡೀರಿ ಇಲ್ಲಿಂದ. ಅಕ್ಕ ಎಲ್ಲ ನೋಡ್ಕೊಂಡೆ, ಏನು ಬೇಜಾರು ಮಾಡ್ಕೊಂತೀರಾ? ಆ ಶಾನ್ ಬೊಗ್ರು ಊರ್ಗೆ ಹೋಗಿ ಶಾನ್ ಬೊಗ್ರಿಗೆ ಹುಡುಗಿ ಸಿಕ್ಕಿಲ್ಲ ಅಂತ ಹೇಳ್ತೀನಿ. ಬಸ್ ಚಾರ್ಜ್ ಕಾಸುಗಳೇನೋ ಇದ್ರೆ ಕೊಡಕು, ಏನು ಬೈಕಂತೀರಾ? ಕಾಸುಗಳು ಬೇರೆ ಕೊಡ್ತೀನಿ ನಿನ್ ಮೂತಿಗ್ ನಾನು. ಕಾಸುಗಳಂತೆ ಕಾಸುಗಳು, ಯಾ ಕಾಸುಗಳು ಇಲ್ಲ, ಹೋಗೋ. ಬೇಕಾದ್ರೆ ಶಾನ್ ಬೊಗ್ರೆ ಬರ್ತಾರೆ.
ಅಮ್ಮ ನಡಿಯಮ್ಮ ಹೋಗೋಣ, ಎಲ್ಲನ ಹೋಗ್ಕೊಂಡ್ಲೆ. ಅವಳು ಇಲ್ಲ ಎತ್ತ ಹೊರಟೋಗ್ಬಿಟ್ಟವಳೆ, ಇಲ್ಲ ಸತ್ತೋಗ್ಬಿಟ್ಟವಳೆ.
ಅಯ್ಯೋ, ಪಾಪ ಮುಂದೆವಾ, ಇಂಥ ಜನಗಳು ಇರ್ತಾರ ಪ್ರಪಂಚದಾಗ. ಪಾಪ ಹುಡುಗಿ ಎಷ್ಟು ಒಳ್ಳೆ ಒಳ್ಳೆ ಏನೋ.
ಪುನಚ್ಚಿ ಒಳ್ಳೆಯವಳು ನಮ್ಮ ಲಕ್ಷ್ಮಿ. ಏನ್ ಕೆಲಸ ಹೇಳಿದ್ರು ಏನು ಮಾತಾಡ್ತಾ ಇರಲಿಲ್ಲ, ಕೆಲಸ ಮಾಡ್ಕೊಂಡು ಹೋಗೋಳು.
ಅಯ್ಯೋ ಎಲ್ಲ ಹೇಳ್ಬಿಟ್ಟಲ್ಲ ಇವರು. ಇವಾಗ ನಾಗಮ್ಮನೇನೋ ನನ್ನ ಮನೆಯಿಂದ ಆಚೆ ಹಾಕ್ತಾಳೋ ಏನೋ. ಮನೆಯಿಂದ ಆಚೆ ಹಾಕಿದ್ರೆ ನಾನು ಎಲ್ಲಿಗೆ ಹೋಗೋದು, ಎಲ್ಲಿರೋದು? ಹಾಂ, ತಿರ್ಗಾ ನಮ್ಮ ಚಿಕ್ಕಮ್ಮನ ಹತ್ರಕ್ಕೆ ಹೋಗ್ಬೇಕು, ತಿರ್ಗಾ ನರ್ಕಕ್ಕೆ ಹೋಗ್ಬೇಕಾ ನಾನು? ನಾಗಮ್ಮ ನಮ್ಮ ಮನೆಯಿಂದ ಆಚೆ ಹಾಕಿದ್ರೆ ಯಾವ್ದಾದ್ರು ಬಾವಿನ ಕೆರೆನೋ ನೋಡ್ಕೊಂತೀನಿ, ಆ ನರ್ಕಕ್ಕೆ ಮಾತ್ರ ನಾನು ಹೋಗಲ್ಲ. ಪಾಪ ಅವ್ರ ಅಮ್ಮನ ಮಗನಿಬ್ರೇ ಅಂತ ಇದ್ದಿತ್ತು. ಅವ್ರ ಮನೆಗೆ ಸೊಸೆಯಾಗಿ ಹೋಗೋ ಪುಣ್ಯ ನನ್ನ ಮಗಳಿಗಿಲ್ಲ. ಎಲ್ಲ ನೋಡ್ಕೊಂಡು ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ. ಲೇ ಬಾರೆ ಹೋಗೋಣ. ಹೋಗ್ರಿ ಹೋಗ್ರಿ, ಸೇರೋ ಜಾಗಕ್ಕೆ ಸೇರೋಳೆ, ಇನ್ಯಾಕೆ ಅವ್ರಿಗೆ ಚಿಂತೆ ನಿಮ್ಕ?
ನಡಿಯಮ್ಮ ಹೋಗೋಣ.
ತಿರ್ಗಾ ನಾ ಬಂದ್ಗಿಂದರಿ ಊರ್ ಕಡೆ. ಈ ಬೈಗ್ಲಿಗೆ ಬರ್ಕೊಡ್ದು ಬಂದ್ರೆ ಪೊಲೀಸರಿಗೆ ಕೊಡ್ತೀನಿ. ನೋಡಿ ಮಕ್ ಮುಚ್ಚ ಹೆಂಗಂತವಳೆ, ಪೊಲೀಸರಿಗೆ ಕೊಡ್ತೀನಿ ಅಂತ. ಓಹೋ, ಏನು ಈ ಊರ್ನ ಕೊಟ್ಕೊಂಬಿಟ್ಟವಳೇನಾ ಬಿಟ್ರೆ? ಏನಮ್ಮ ಅದು ಗೊಣಗೊಣ ಅಂತ ಇರೋದು?
ಏನೂ ಇಲ್ಲ ಹೇಳಜ್ಜಿ.
ಇವ್ರೇನೋ ಹೊಟ್ಟೋದ್ರು, ನಾಗಮ್ಮ ಏನ್ ಮಾಡ್ತಾಳೋ ಏನೋ, ನನ್ನ ಮನೆಯಿಂದ ಆಚೆ ಹಾಕ್ತಾಳೋ. ದೇವ್ರೆ, ನಾನು ನೀನೇ ಕಾಪಾಡ್ಬೇಕಪ್ಪ. ಮುಂದುವರಿಯೋದು.